ಅಲ್ಲಲ್ಲ ಮೇಡಮ್, ಅಲ್ಲಲ್ಲ ನಾನು ಹೇಳ್ತಾ ಇದ್ದೀನಿ, ಅಲ್ಲ ನಾನು ನೋಡಿ ಫಾರ್ಟಿ ಸಿ
ಏ ಒಂದು ನಿಮಿಷ ರೀ, ಪ್ರಶ್ನೆ ಪ್ರಶ್ನೆ ಅದಲ್ಲ, ಪ್ರಶ್ನೆ ಒಂದು ನಿಮಿಷ, ಪ್ರಶ್ನೆ ಅದಲ್ಲ. ನಾ ಪಾರ್ಟಿ
ಫಾರ್ಟಿ ಸಿಕ್ಸ್ಟಿ ಅನುದಾನ ಏನನ್ನ ಇವತ್ತು ಇವರು ಫಿಕ್ಸ್ ಮಾಡಿದಾರಲ್ಲ ಈ ವಿ ಬಿ ರಾಮ್ಜಿ ಬಿಲ್ಲಲ್ಲಿ, ಇದ್ರು ಇವತ್ತು ಏನು ನೀವು ದುರ್ಬಳಕೆ ಮಾಡ್ಕೊಳ್ತಾ ಇದ್ದೀರಲ್ಲ, ಈ MNREGA ಸ್ಕೀಮ್ ಇದೆ ಏನು ಹಳೇದಿತ್ತಲ್ಲ ಅದನ್ನ ನೀವು ದುರ್ಬಳಕೆ ಮಾಡ್ಕೊಂಡು ಮಾಡ್ತಿದ್ರಲ್ಲ, ಅದರಲ್ಲಿ ಉಳಿಸುವಂಥದ್ದು.
ಹಾಂ ಅದೆಲ್ಲ ಬೇಡ ಸರ್, ಅದೆಲ್ಲ ಬೇಡ ಸರ್. ವೆಂಕಟೇಶ್ ಅವರೇ, ನೀವು ಒಂದು ನಿಮಿಷ ಯಾರು ಮಾತಾಡ, ನಿಮಗೆ ರಾಜ್ಯದ ಬಗ್ಗೆ ಹಿತಾಸಕ್ತಿ ಇದ್ದರೆ ನಿಮಗೆ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನೀವು ರಾಜ್ಯದ ಬಗ್ಗೆ ನೀವು ಯೋಚನೆ ಮಾಡೋದಿದ್ದರೆ, ಮೊದಲು ತೊಂಬತ್ತು ಪರ್ಸೆಂಟ್ ಕೊಡ್ತಿದ್ದಂಥ ಕೇಂದ್ರ ಸರ್ಕಾರ ಈಗ ನಾವು ಕೊಡೋಕ್ಕಾಗಲ್ಲ, ನಾವು ಬರೀ ಫಾರ್ಟಿ ಪರ್ಸೆಂಟ್ ಕೊಡ್ತೀವಿ, ನೀವು ಸಿಕ್ಸ್ಟಿ ಪರ್ಸೆಂಟ್ ಹಾಕ್ಕೊಳ್ಳಿ ಅನ್ನೋದು ನಮಗೆ ಬರೆ ಅಲ್ವಾ?
ಎಸ್ ಹೌದು, ಅದರಲ್ಲಿ ಏನು ಎರಡು ಮಾತಿಲ್ಲ. ಅಲ್ಲ ಮೇಡಮ್, ನೀವು ಅಲ್ಲಲ್ಲ ಅಲ್ಲಿ ಅಲ್ಲಲ್ಲ ನೀವು ನೇರವಾಗಿ ಈ ತರ ಪ್ರಶ್ನೆಗಳನ್ನ ಕೇಳೋದಂಥದ್ದಲ್ಲ.
ನಮಗೆ ಬರೆ ಅಲ್ವಾ? ಹೌದು, ಮತ್ತಿನ್ನೇನು ಕೇಳಬೇಕು ಕೇಳಬೇಕು ಕೇಳಬೇಕು.
ಅಲ್ಲಲ್ಲ, ಒಂದು ನಿಮಿಷ, ಕೇಂದ್ರ ಸರ್ಕಾರದ ಬೇರೆ ಬೇರೆ ಯೋಜನೆಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಗ್ರಾಂಟ್ ಬಂದು ಇಲ್ಲಿ ಅಲ್ಲಲ್ಲ ಅಲ್ಲಲ್ಲ ಈ ರಾಜ್ಯದಲ್ಲಿ ಬೇರೆ ಬೇರೆ ಕೆಲಸಗಳು, ಅದು ನ್ಯಾಷನಲ್ ಹೈವೇಗಳಿರ್ಬೋದು, ರೈಲ್ವೆ ಪ್ಲಾಟ್ಫಾರ್ಮ್ಗಳಿರ್ಬೋದು, ಮತ್ತೆ ಇವತ್ತು ಉಡಾನ್ ಸ್ಕೀಮಲ್ಲಿ ವಿಮಾನ ನಿಲ್ದಾಣಗಳಿರ್ಬೋದು, ಇವೆಲ್ಲವನ್ನ ಅಲ್ಲಲ್ಲ ಇದಕ್ಕೆಲ್ಲಾನು ಫಂಡ್ ಎಲ್ಲಿ ಬರ್ತದೆ?
ಹಾಂ, ನಾನು MNREGA ಕೇಳ್ತಾ ಇದ್ದೀನಿ ಸರ್. ಇವತ್ತು MNREGA ಜಿ ರಾಮ್ಜಿ ಜಿ ರಾಮ್ಜಿ ಕೇಳ್ತಾ ಇದ್ದೀನಿ. ಅಯ್ಯೋ ಅದೇನೋ ಹೇಳ್ತಾರಲ್ಲ, ಒಂದು ನಿಮಿಷ ಸರ್, ನಾನು ಹೊಟ್ಟೆಗೆ ಊಟ ಕೊಡಿ ಅಂದ್ರೆ ನಿಮ್ಗೆ ಬೆಡ್ಶೀಟ್ ಕೊಟ್ಟಿಲ್ವಾ, ನಿಮಗೆ ಬಟ್ಟೆ ಕೊಟ್ಟಿಲ್ವಾ, ನಿಮಗೆ ಮೇಕಪ್ ಕೊಟ್ಟಿಲ್ಲ, ಏನ್ ಸರ್ ಅದು ಸರ್?
ಇದೆಲ್ಲ ಎಲ್ಲಿ ಬರ್ತದೆ ಫಂಡು? ಇವೆಲ್ಲವನ್ನ ಅಲ್ಲಲ್ಲ ಅಲ್ಲಲ್ಲ ಒಂದ್ ನಿಮಿಷ, ನೀವು ಅಲ್ಲಲ್ಲ ಇದು ಚರ್ಚೆ ಆಗ್ಬೇಕಲ್ಲ. ಅಲ್ಲ ಮೇಡಮ್, ಇದು ಚರ್ಚೆ ಆಗ್ಬೇಕಲ್ಲ, ಇದು ಚರ್ಚೆ ಆಗ್ಬೇಕಲ್ಲ.
ಇವತ್ತು ಜಿ ರಾಮ್ಜಿ ಬಗ್ಗೆ ಮಾತಾಡ್ತಾ ಇದ್ದೀವಿ, ಅದ್ರ ಬಗ್ಗೆ ಮಾತಾಡಿ.
ಹೌದು ಹೌದು ಮೇಡಮ್, ನಾನು ಅದ್ರ ಬಗ್ಗೆನೇ ಅಲ್ಲಲ್ಲ ನಾನು ಅದ್ರ ಬಗ್ಗೆನೇ ಹೇಳ್ತಾ ಇರ್ತಕ್ಕಂಥದ್ದು.
ನಿಮ್ಮ ಹತ್ರ ಉತ್ತರ ಇಲ್ವಾ? ಉತ್ತರ ಇಲ್ವಾ?
ಅದು ಅದು ಅಲ್ಲಲ್ಲ ಅದು ಅಲ್ಲಲ್ಲ ನಾನು ಅಲ್ಲಲ್ಲ ಖಂಡಿತವಾಗೂ.
ಇದು ಅನ್ಯಾಯ ಅಲ್ವಾ? ನೀವು ಒಬ್ಬ ರಾಜ್ಯದ ನಾಯಕ ಅಲ್ವಾ? ನೀವು ಕರ್ನಾಟಕದವರಲ್ವಾ? ಸೊ ಕರ್ನಾಟಕದ ಬೊಕ್ಕಸಕ್ಕೆ ಬರೆ ಎಳೆಯುವಂತ ಕೇಂದ್ರ ಸರ್ಕಾರದ ಯಾವುದೇ ಯೋಜನೆಗಳನ್ನಾಗ್ಲಿ ನೀವು ಟೀಕಿಸ್ಬೇಕಲ್ಲ.
ಆದ್ರೆ ಅದನ್ನೇನೆ
ಇಲ್ಲ, ನೀವು ನಿಜವಾಗ್ಲೂ ಬಿಜೆಪಿಗೆ ನಿಜವಾಗ್ಲೂ ಬಿಜೆಪಿಗೆ ಬದ್ಧತೆ ಇದ್ದರೆ
ಅಲ್ಲಲ್ಲ ಕೇಂದ್ರ ಸರ್ಕಾರದಿಂದ ನೇರವಾಗಿ ಅಲ್ಲಲ್ಲ ಕೇಂದ್ರ ಸರ್ಕಾರದಿಂದ ನೇರವಾಗಿ ಬರ್ತಕ್ಕಂಥ ಅನುದಾನಗಳನ್ನ ನೀವು ಬಳಕೆ ಮಾಡಿಕೊಂಡು ಮಾಡೋದನ್ನು ಈ ಈ ಸಂದರ್ಭದಲ್ಲಿ ನಾವು ಚರ್ಚೆ ಮಾಡ್ಬೇಕಲ್ವಾ? ಇವತ್ತು ಅದನ್ನು ಚರ್ಚೆ ಆಗ್ಬೇಕಲ್ವಾ?
ಜಿ ರಾಮ್ಜಿ ಬಗ್ಗೆ ಏ ಏನ್ ಸರ್ ನೀವು ಒಂದ್ ನಿಮಿಷ, ಏ ಸುಮ್ಮನೆ ಆಯ್ತು, ಅದನ್ನ ತಿಳ್ಕೊಳ್ಳೋಣ, ಇದನ್ನ ತಿಳ್ಕೊಳ್ಳೋಣ ಫಸ್ಟು, ಅದನ್ನ ಆಮೇಲೆ ತಿಳ್ಕೊಳ್ಳೋಣ, ಫಸ್ಟ್ ಇದನ್ನ ತಿಳ್ಕೊಳ್ಳೋಣ.
ಅದನ್ನು ಇವ್ರದ್ದು ತಿಳ್ಕೊಬೇಕಲ್ವಾ ಕಾಂಗ್ರೆಸ್ನವರು, ಕಾಂಗ್ರೆಸ್ನ ನಾಯಕರುಗಳು? ಅದನ್ನ ಹೇಳಿದ್ದು. ಇವತ್ತು ನೀವು ಅಲ್ಲಲ್ಲ ನೀವು ಏನಿದನ್ನ ನೀವು ದುರ್ಬಳಕೆ ಮಾಡ್ಕೊಳ್ತಾ ಇದ್ರಲ್ಲ, ನೀವು ದುರ್ಬಳಕೆ ಮಾಡ್ಕೊಳ್ತಾ ಇದ್ರಲ್ಲ, ಅದನ್ನು ಉಳಿಸಿ ಸಾಕು ನೀವು.
ಒಂದು ಬಿಜೆಪಿ ಪಕ್ಷ ಆಯ್ತು ಬಿಡಿ ಸರ್, ನಿಮ್ಮ ಹತ್ರ ಉತ್ತರ ಇಲ್ಲ. ಆಯ್ತು ಪ್ರದೀಪ್ ಅವರೇ, ಪ್ರದೀಪ್ ಅವರೇ ಪ್ರದೀಪ್ ಅವರೇ ಒಂದು ಒಳ್ಳೆಯ ಪ್ರತಿಪಕ್ಷದ ಕೆಲಸ, ನೀವು ರಾಜಕೀಯ ಏನು ಬೇಕಾದರೂ ಮಾಡ್ಕೊಳ್ಳಿ, ಆದರೆ ಇದು ರಾಜ್ಯ ಸರ್ಕಾರದ ಹಣ ಅಲ್ಲ, ಇದು ನಮ್ಮ ತೆರಿಗೆ ಹಣ. ಫಸ್ಟ್ ಆಫ್ ಆಲ್ ನಾವು ಕಟ್ಟುವಂಥ ತೆರಿಗೆ ಹಣಕ್ಕೆ ನಮಗೆ ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಸರಿಯಾದ ರಿಟರ್ನ್ ಬರ್ತಾ ಇಲ್ಲ. ಅದರ ಜೊತೆಗೆ ಇಂತಹ ಪ್ರಮುಖ ಯೋಜನೆಗಳಿಗೆ, ಇದು ಬಡವರಿಗೋಸ್ಕರ ಮಾಡಿರುವಂತಹ, ಯಾರೂ ಕೂಡ ಕೈಯಲ್ಲಿ ಕೆಲಸ ಇಲ್ಲದೆ ಒದ್ದಾಡಬಾರ್ದು ಅನ್ನುವಂತಹ ನಿರುದ್ಯೋಗದ ಸಮಸ್ಯೆ ತಕ್ಕ ಮಟ್ಟಿಗೆ ಹೋಗಲಾಡಿಸುವ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ. ಇದರಲ್ಲಿ ನೀವು ಮತ್ತೆ ಹಣವನ್ನು ಕೊರತೆ ಮಾಡಿ ರಾಜ್ಯ ಸರ್ಕಾರದ ಮೇಲೆ ಬರೆ ಹಾಕುವಾಗ ಪ್ರತಿಪಕ್ಷ ಏನು ಮಾತಾಡಬೇಕು ಸರ್?
ಕರೆಕ್ಟು. ನೀವು ಕೇಳಿದ ಎರಡು ಪ್ರಶ್ನೆ, ನನ್ನ ಎರಡು ಪ್ರಶ್ನೆಗಳಿದೆ. ತಾರತಮ್ಯ ಕೇವಲ ಇದೊಂದೇ ಸರ್ಕಾರದಿಂದ ಆಗಿದೆಯಾ ಅಥವಾ ಕಳೆದ ಎಪ್ಪತ್ತು ವರ್ಷಗಳಲ್ಲಿ ಕೇಂದ್ರದಲ್ಲಿ ಅಧಿಕಾರ ಮಾಡಿದಂಥ ಪಾರ್ಟಿಗಳಿಂದ ಆಗಿದೆಯಾ?
ಎಲ್ಲರೂ ಹೊಡಿತಾರೆ, ಹೊಡ್ಸ್ಕೊಳ್ಳೋಣ ತಗೊಳ್ರಿ ಸರ್, ಯಾರು ಮಾತಾಡೋದು ಬೇಡ.
ಇಡೀ ಒಂದು ಸೆಕೆಂಡ್, ನನ್ನ ಪ್ರಶ್ನೆ ಮುಗಿಸ್ಬಿಡ್ತೀನಿ.
ಹ್ಞೂ,
ಎರಡು ಎರಡು ಎರಡನೇ
ಅಲ್ಲ
ಶತಶತಮಾನದಿಂದ ಹೊಡಿತಿದಾರ, ಹಂಗೆ ಹೊಡೆಸ್ಕೊಂಡೆ ಮುಂದಕ್ಕೆ ಹೋಗೋಣ ಬಿಡ್ರಿ, ಮಾತಾಡೋದು ಬೇಡ.
ಎರಡು ಎರಡನೇ ಪ್ರಶ್ನೆ, ಯಾವ ಕಾಂಗ್ರೆಸ್ ಸರ್ಕಾರ ಈ ಕಾಯ್ದೆಯನ್ನು, ಜಿ ರಾಮ್ ಜಿ ಕಾಯ್ದೆಯನ್ನು ವಿರೋಧ ಮಾಡ್ತಾ ಇದೆ, ಭಾಷಣದಲ್ಲಿ ಅದನ್ನು ಸೇರಿಸಿದೆ, ವಿರೋಧ ಮಾಡ್ತೇವೆ ಅಂತ. ಆದರೆ ಜನವರಿ ಫೋರ್ಟೀನ್ ಇದೇ ತಿಂಗಳು ಇದೇ ವರ್ಷ ಪಂಚಾಯತ್ ರಾಜ್ ಇಲಾಖೆ ಜಿ ರಾಮ್ಜಿ ಕಾಯ್ದೆಯನ್ನು ಅಕ್ಸೆಪ್ಟ್ ಮಾಡಿ ಎಲ್ಲ ಇಲಾಖೆಗೆ ಫಾರ್ಮಾನ ಹೊರಡಿಸಿದೆ ಅಂಡರ್ ಸೆಕ್ರೆಟರಿ.
ಯಾಕೆ ಹೇಳಿ, ಯಾಕೆ ಹೇಳಿ?
ಯಾಕೆ ಮಾಡಿದೆ? ನೀವು ನಾನು ಮುಗಿಸ್ಬಿಡ್ತೀನಿ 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 ನಾನು
ಯಾಕೆಂದ್ರೆ ಜನ ಜನರ ಇದು ಜನರ ಯೋಜನೆ, ಜನರಿಗೆ ತಲುಪಿಸ್ಬೇಕು. ಇದನ್ನ ನಾವು ಹಂಗೆ ಇಟ್ರೆ ಇದರಿಂದ ಕೊರತೆ
ಅಷ್ಟು ಅಷ್ಟು ಬರೋಲ್ಲ,
ಮುಗಿಸ್ತೀನಿ ನಾನು
ಆಗೋದು, ತೊಂದರೆ ಆಗೋದು
ಬರೋಷ್ಟು ಬರೋಲ್ಲ.
ಮುಗಿಸ್ತೀನಿ ನಾನು ಮುಗಿಸ್ತೀನಿ.
ಜನಸಾಮಾನ್ಯರಿಗೆ, ಜನಸಾಮಾನ್ಯರಿಗೆ.
As a as a as a ruling party it's the duty of the ruling party.
ಹಾ ಹಾ as a opposition party you don't have any duties.
ನಾನು I am telling you, I I am complete my words.
ನಿಮ್ಗೇನ್ ರಾಜ್ಯದ ಬಗ್ಗೆ ಹಿತಾಸಕ್ತಿ ಇಲ್ಲ.
Please let me let me hear let me hear let me hear please please listen my words, please listen my words,
ಹೌದು, ನಿಮ್ಗಿಲ್ಲ sir. ನೀವು ಕೇವಲ BJP ಪಕ್ಷದ ಬಾಲಂಗೋಚಿ ತರ ಜೆಡಿಎಸ್ ಪಕ್ಷ
ಅಲ್ಲ
please listen my words,
ವರ್ತಿಸ್ತಾ ಇದೆ.
ಮೇಡಮ್, ನೀವು ಆ ರೀತಿಲಿ ಯಾಕೆ ಅದನ್ನ
please. ನೀವು
ಬಿಜೆಪಿ
ವಿಮರ್ಶೆ ಮಾಡ್ತೀರಿ?
ಕೇಳಬೇಕು, ನೀವು ನನ್ಗೆ ಕೇಳಬೇಕು, ನೀವು ಕೇಳಬೇಕು, ನೀವು ನನ್ನ ಮಾತು ಕೇಳಬೇಕು.
ಪಕ್ಷದ ಒಂದ್ ನಿಮಿಷ ರೀ, ಬಿಜೆಪಿ ಪಕ್ಷದ ಬಿಜೆಪಿ ಪಕ್ಷದ ಬಾಲಂಗೋಚಿ ತರ ವರ್ತನೆ ಮಾಡ್ತಾ ಇದೆ ಜೆಡಿಎಸ್ ಪಾರ್ಟಿ.
ನಾನು ನಿಮ್ ನಾನು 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 ಹೇಳ್ತಾ ಇರೋದನ್ನ ಎರಡು ನಿಮಿಷ ಕೇಳಿಸ್ಕೊಳ್ಳಿ ಸಾವಧಾನವಾಗಿ.
ರಾಜ್ಯದ ಬೊಕ್ಕಸಕ್ಕೆ ಬರೆ ಬೀಳುವಂತ ವಿಚಾರದಲ್ಲಿ ಜೆಡಿಎಸ್ಗೂ ಕೂಡ ಮಾತಾಡೋದಕ್ಕೆ ಏನೂ ಇಲ್ಲ.
ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಆ ಜಿ ರಾಮ್ಜಿ ವಿರೋಧ ಮಾಡ್ದಾಗಿದ್ರೆ ಇದೇ ತಿಂಗಳು ಹದಿನಾಲ್ಕನೇ ತಾರೀಕು ಯಾಕೆ ಅದನ್ನ ಅಕ್ಸೆಪ್ಟ್ ಮಾಡಿ ಎಲ್ಲ ಇಲಾಖೆಗಳಿಗೆ ಆದೇಶವನ್ನು ಹೊರಡಿಸಿದೆ?
ನಿಮಗೆ ಒಂದು ತಾಕತ್ತಿಲ್ಲ ಜೆಡಿಎಸ್ ಪಾರ್ಟಿಗೆ. ಪ್ರದೀಪ್ ಅವರೇ, ಪ್ರದೀಪ್ ಅವರೇ, ನೀವು ಪ್ರದೀಪ್ ಅವರೇ,
ನಂಬರ್ ಒನ್. ನಂಬರ್ ಟೂ, ಇರಿ ಇರಿ ಈ ಕ್ಷಣದವರೆಗೆ ಯಾಕೆ ರಾಜ್ಯ ಸರ್ಕಾರ ಅದನ್ನ ಆ ಆಕ್ಟ್ ಅನ್ನ ಚಾಲೆಂಜ್ ಮಾಡಿಲ್ಲ?
ಹ್ಮ್ ಇವತ್ತು
ಯಾಕೆ ಸುಪ್ರೀಂ ಕೋರ್ಟ್ ಮುಂದೆ ಹೋಗಿಲ್ಲ?
ಹೋಗ್ಬೋದಾಗಿತ್ತಲ್ಲ.
ಅಧಿವೇಶನದಲ್ಲಿ ಒಂದ್ ನಿಮಿಷ, ಇವತ್ತು
ಯಾಕೆ ಹೋಗಿಲ್ಲ?
ಎಸ್,
ಯಾಕೆ ಹೋಗಿಲ್ಲ?
ಅಧಿವೇಶನದಲ್ಲಿ ಈ ವಿಚಾರದ ಬಗ್ಗೆ ಚರ್ಚೆ ಮಾಡಿ, ಒಂದ್ ನಿಮಿಷ, ಈ ವಿಚಾರದಲ್ಲಿ ಅಧಿವೇಶನದಲ್ಲಿ ಚರ್ಚೆ ಮಾಡಿ ವಿಪಕ್ಷಗಳು ಏನ್ ಹೇಳ್ತವೆ.
ಯಾಕೆ ಹೋಗಿಲ್ಲ? ಇರಿ, ಆಯ್ತು ಮಾಡಿ. ಯಾರು ಬೇಡ ಅಂದರು?
ಯಾಕಂದ್ರೆ ಒಂದ್ ನಿಮಿಷ, ನಿಮ್ದು ಸ್ಟ್ಯಾಂಡ್ ಕ್ಲಿಯರ್ ಕ್ಲಾರಿಟಿ ಸಿಗ್ಬೇಕು.
RajyaPala ಅಡ್ಡ ಹಾಕಿದಾರಾ? RajyaPala ಅಡ್ಡ ಹಾಕಿದಾರಾ?
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಪ್ರದೀಪ್ ಅವರೇ, ನಿಮ್ ಸ್ಟ್ಯಾಂಡ್ ಕ್ಲಿಯರ್ ಆಗ್ಬೇಕಲ್ಲ.
ಚರ್ಚೆ ಮಾಡಕ್ಕೆ ಅವಕಾಶ ಕೊಟ್ರು. ನಾನ್ ಸ್ಟ್ಯಾಂಡ್ ಕ್ರಿಯೇಟ್ ಆಗಿದ್ದೀನಿ.
ಒಂದ್ ನಿಮಿಷ, ಜನರಿಗೆ ಗೊತ್ತಾಗ್ಬೇಕಲ್ಲ.
Yes yes, because of the reason because of the reason governor is allow the your
ಇಲ್ಲಿ ಟಿವಿ shows ಅಲ್ಲಿ ಒಂದ್ ನಿಮಿಷ, ಒಂದ್ ಒಂದ್ ನಿಮಿಷ Pradeep ಅವರೇ, ನೋ that is governor ಬಿಟ್ಟಾಕಿ, ಒಂದ್ ನಿಮಿಷ
ದುರ್ಬಳಕೆ ಮಾಡ್ಕೊಳಕ್ ಹೋಗ್ತಾ ಇದ್ದೀರಾ ನೀವು ಅಷ್ಟೇ.
ಭಾಷಣ ಭಾಷಣ ಅಲೋ ಮಾಡಿದ್ರು ಅದಕ್ಕಲ್ವಾ?
ಗವರ್ನರ್ ಬಿಟ್ಟಾಕಿ ಸರ್, ಗವರ್ನರ್
ಭಾಷಣ ಅಲೋ ಮಾಡಿ ಚರ್ಚೆ ಮಾಡಿ
ನೀವು ದುರ್ಬಳಕೆ ಮಾಡ್ಕೊಳ್ತಾ
ಭಾಷಣ ಒಂದ್ ನಿಮಿಷ
ಅಂದ್ರು, ಚರ್ಚೆ ಮಾಡಿ ಅಂದ್ರು.
ಇದ್ದೀರಾ.
ಅಡ್ಡ ಗಲಾಟೆ ಮಾಡಿ ಇಡೀ ಚರ್ಚೆಯ ಗಾಂಭೀರ್ಯವನ್ನು ಹಾಳು ಮಾಡಿದಂತ ಕಾಂಗ್ರೆಸ್ ಪಕ್ಷ.
ಆಯ್ತು ಪ್ರದೀಪ್ ಅವರೇ, ಒಂದ್ ನಿಮಿಷ, ಒಂದ್ ನಿಮಿಷ ಆಯ್ತು ಪ್ರದೀಪ್ ಅವರೇ, ಓಕೆ ಒಂದ್ ನಿಮಿಷ.
ಎಸ್,
ನೋಡಿ, ರಾಜ್ಯಪಾಲರು ಭಾಷಣ ಮಾಡಿದ ತಕ್ಷಣ ಏನು ಮೋದಿ ಅವ್ರು ತೆಗೆದ್ ತೆಗೆದು ಬಾಚ್ ಬಾಚ್ ಕೊಡಲ್ಲ, ಅದೊಂದು
ಹಂಗಂತ ಹೇಳಿ ನೀವು, ಹಂಗಂತ ಕಾಂಗ್ರೆಸ್ ಹೇಳಿದ ತಕ್ಷಣ ಕೊಟ್ಬಿಡಲ್ಲ,
ಆಯ್ತು. ಮತ್ತೆ ಸದನಗಳಲ್ಲಿ
ಬಿಟ್ಟಾಕಿ,
ಕಾಂಗ್ರೆಸ್ ಹೇಳಿದ ತಕ್ಷಣ
ಸದನದಲ್ಲಿ
ಅದೊಂದು ಅದೊಂದು
ಕೊಟ್ಬಿಡಲ್ಲ,
ಅಲ್ಲ, ಮತ್ತೆ
ಅದೊಂದು ಸಂಪ್ರದಾಯ.
ಕಾಂಗ್ರೆಸ್ ಹೇಳಿದ್ರು
ಅದೇ ರೀತಿಲಿ
ಒಂದ್ ನಿಮಿಷ, ಅದೊಂದು
ಮುಟ್ಕೊಂಡು ಕೊಡಲ್ಲ, ಅಲ್ಲ
ಸದನದಲ್ಲಿ ಇವರು
ಸಂಪ್ರದಾಯ
ಕಾಂಗ್ರೆಸ್ ಹೇಳಿದ್ರು ಕೊಡಲ್ಲ,
ನಡ್ಕೊಂಡಂತ ರೀತಿ, ಹಿರಿಯ ನಾಯಕರಾಗಿ
ಆಯ್ತು.
ಕಾಂಗ್ರೆಸ್ ಹೇಳಿದ್ರು ಕೊಡಲ್ಲ ಅದನ್ನ
ಒಂದ್ ನಿಮಿಷ, ಏನೇನೋ ಮಾತಾಡ್ಬೇಡಿ,
ಕಾಂಗ್ರೆಸ್ಸಿನ ಎಂ ಎಲ್ ಎಗಳು ಎಂ ಎಲ್ ಸಿಗಳು ನಡ್ಕೊಂಡಂತ
ಅದನ್ನ ಸರ್ ಒಂದ್ ನಿಮಿಷ ಇರಿ
ಇರ್ರಿಲೆವೆಂಟ್
ರೀತಿನ ನೀವು
ಸರ್, ಸರ್
ಇರ್ರಿಲೆವೆಂಟ್
ಹೇಳ್ತೀರಾ?
ಸರ್ ಒಂದ್ ನಿಮಿಷ ಇರಿ ಸರ್,
ಇರ್ರಿಲೆವೆಂಟ್ ಮಾತಾಡ್ಬೇಡಿ.
ನೀವು ಒಪ್ತೀರಾ?
ಸರ್ ಒಂದ್ ನಿಮಿಷ ಇಲ್ಲಿ ಕೇಳಿಸ್ಕೊಳ್ಳಿ, ಇಲ್ಲಿ ಕೇಳಿಸ್ಕೊಳ್ಳಿ.
ರಾಜ್ಯಪಾಲರ ಭಾಷಣ ಬಿಟ್ಟಾಕಿ ಸರ್, ನಂಗೆ ರಾಜ್ಯಪಾಲರ ಭಾಷಣ ಬೇಕಾಗಿಲ್ಲ.
ಹಾಗೆ ಕಾಂಗ್ರೆಸ್ ಸರ್ಕಾರಕ್ಕೆ, ಈ ಸರ್ಕಾರ ನಡೆಸೋರಿಗೆ ಒಂದು ಬದ್ಧತೆ ಇರಬೇಕು, ಒಂದು ಬದ್ಧತೆ ಇರಬೇಕು.
ಕೇಳಿಸ್ಕೊಳ್ಳಿ ಪ್ರದೀಪ್ ಅವರೇ, ನೀವು ಮುಗಿಸಿ, ನಾ ಮಾತಾಡ್ತೀನಿ. ಆಯ್ತು, ನೀವು ಮುಗಿಸಿ.
ಅವ್ರು ಹೆಂಗ್ ಹೋಗ್ಬೇಕು, ಯಾವ ತರ ಭೇಟಿ ಮಾಡಿದಾರಾ, ಭೇಟಿ ಮಾಡ್ತಾ ಇದಾರಾ,
ಆಯ್ತು ಆಯ್ತು
ಫೆಡರಲ್ ಸಿಸ್ಟಮ್ ಅಲ್ಲಿ ಅವ್ರು ಅದನ್ನ
ಸರಿಯಾದ ರೀತಿಯಲ್ಲಿ ಕೇಳ್ತಾ ಇದಾರ? ಇರಿ ಸರ್ ಒಂದ್ ನಿಮಿಷ, ಸರಿಯಾಗಿ ಕೇಳ್ತಿದಾರಾ, ಅಪ್ರೋಚ್ ಮಾಡ್ತಿದಾರಾ, ಓಲಿ ಬಜೆಟ್ ಆಗೋಕ್ಕಿಂತ ಬಂದು ಇಂಥದ್ದು ಬೇಕು ಅಂತ ಮಾಡ್ತಾ ಇದಾರಾ, ಯಾವ್ದು ಮಾಡಿದಾರೆ ಹೇಳಿ?
ಆಯ್ತು ಆಯ್ತು, ಒಂದ್ ನಿಮಿಷ ಆಯ್ತು, ಮುಗೀತಾ ನಿಮ್ದು?
ಇಲ್ಲಿಂದಲೇ ಕಂಪ್ನಿ ಹೋಯ್ತಲ್ಲ, ಇಲ್ಲಿಂದ ಇಲ್ಲಿಂದ ಕರ್ನಾಟಕದಿಂದ ಒಂದು ಕಂಪ್ನಿ ಹೋಯ್ತಲ್ಲ, ಕಂಪ್ನಿ ಹೋಯ್ತಲ್ಲ, I T company ಯಾಕೆ ಹೋಯ್ತು ಆಂಧ್ರಕ್ಕೆ?
ಪ್ರದೀಪ್ ಅವರೇ, ಪ್ರದೀಪ್ ಅವರೇ ಒಂದ್ ನಿಮಿಷ, ಒಂದ್
ಏನ್ ಮಾಡ್ತಿದಾರ,
ಹಾ
ನಿಮಿಷ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ ಸೇ ಒಂದ್ ನಿಮಿಷ.
ಏನ್ ಮಾಡ್ತಿದಾರೆ ಹೇಳಿ? ಯಾವ As a ruling party how is working with the central government.
ಆ ಆಯ್ತಾಯ್ತು ಆಯ್ತು. ನೀವು ಏನೇನೋ ತಿರುಗಿ ಮುರುಗಿ
ತೆರಿಗೆ ಬರ್ಗೆ ಇಲ್ಲ
ಪ್ರತಿ ಸಾರಿ ಸಂಘರ್ಷಕ್ಕೆ
ಪೊದೆ,
ಮೇಡಮ್,
ಅಲ್ಲ.
ಏ ನೀವು ಪದೇ ಪದೇ ಬಾಯ್ ಆಗ್ತಿದ್ದೀರ ವೆಂಕಟೇಶ್ ಅವರೇ.
ತಿರುಗಿ ಬರ್ಗ ಸರ್ ವೆಂಕಟೇಶ್ ಸರ್, ಒಂದು ನಿಮಿಷ ಸುಂದರಿ ಸರ್, ನಾನು ಕೇಳಿ ಹೇಳ್ತೀನಿ ಸರ್.
ನೋ, ಪೊದೆ ಪೊದೆ ಸುತ್ತೋದು ಬೇಡ. ಪೊದೆ ಸುತ್ತಿ ನೀವು ಬಟ್ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗದೆ ಬರೀ ಪೊದೆ ಸುತ್ತಾ ಇದ್ದೀರಿ ಪ್ರದೀಪ್ ಅವರೇ.
ಓ ನೋ, ಪದ ಸುತ್ತ ಪ್ರಶ್ನೆ ಇಲ್ಲ ನನಗೆ. ನೀವು ಅವರು ಕಾಂಗ್ರೆಸ್ ಸರ್ಕಾರ ಕೇಳಿರ್ತಕ್ಕಂಥ ಯೋಜನೆ ಇವತ್ತವರೆಗೆ ಇಲ್ಲಿ ಕೇಳಿಸ್ಕೊಳ್ಳಿ, siddaramaiah ನವರು ಕೇಳಿಸ್ಕೊಳ್ಳಿ, siddaramaiah ನವರು ಅವರ ಪಾರ್ಟಿಗೆ ಚೇರ್ ಈ ಸಿ ಎಂ ಕುರ್ಚಿ ಬಗ್ಗೆ ಎಷ್ಟು ಸರಿ ಡೆಲ್ಲಿಗೆ ಹೋಗಿದ್ರು, ಈ ರಾಜ್ಯದ ಸಮಸ್ಯೆಗಳು ಇಟ್ಕೊಂಡು ಎಷ್ಟು ಸರಿ ಡೆಲ್ಲಿಗೆ ಹೋಗಿದ್ರು, ಚರ್ಚೆ ಮಾಡಿ ಹಾಕಿ ಚರ್ಚೆಗೆ ಎಷ್ಟು ಸರಿ ಮಾಡಿದ್ರು ನೋಡೋಣ ಬಿಡೋಣ.
ಆಯ್ತು, ನೀವು ಮುಗಿಸಿ, ನೀವು ಮುಗಿಸಿ, ನೀವು ಮುಗಿಸಿ. ಆಯ್ತಲ್ಲ? ಒಂದ್ ನಿಮಿಷ, ಒಂದ್ ನಿಮಿಷ, ಮುಗೀತಲ್ಲ ಸರ್?
ಅವ್ರು ಆಗಿರ್ತಕ್ಕಂಥದ್ದು ಕುರ್ಚಿ ಕದನಕ್ಕೆ, ಕುರ್ಚಿ ಕದನಕ್ಕೆ ಸೋನಿಯಾ ಗಾಂಧಿ ಭೇಟಿ ಮಾಡಕ್ ಒಂದ್ಸರಿ, ಖರ್ಗೆ ಭೇಟಿ ಮಾಡಕ್ ಒಂದ್ಸರಿ ಹೋಯ್ತಾರೆ, ರಾಹುಲ್ ಗಾಂಧಿ ಭೇಟಿ ಮಾಡಕ್ ಒಂದ್ಸರಿ ಹೋಯ್ತಾರೆ.
ಒಂದ್ ನಿಮಿಷ, ಆಯ್ತು ಆಯ್ತು. ಹಾ
ಒಬ್ಬ ಚೀಫ್ ಮಿನಿಸ್ಟರ್ ಆಗಿ ಇಂಡಸ್ಟ್ರಿಗಳ ಬಗ್ಗೆ, ನೀರಾವರಿಗಳ ಬಗ್ಗೆ, ಎಜುಕೇಶನ್ ಸಿಸ್ಟಮ್ ಬಗ್ಗೆ, ಹೆಲ್ತ್ ಬಗ್ಗೆ ಹೋರಾಟ ಮಾಡ್ಲಿ, ಕೇಳಲಿ.
ಸರ್, ನಿಮ್ದು ಪ್ರದೀಪ್ ಅವರೇ, ನೀವು ಈ ತರ ಈ ತರ ನೀವು ನೀವು ಅವ್ ಬೇರೆಯವ್ರ ತರ ನೀವು ನೀವು ಬೇರೆಯವ್ರ ತರ ಈ ತರ ಮಾಡಿದ್ರೆ ಚೆನ್ನಾಗಿರಲ್ಲ.
ಹೇಳಿ ಮೇಡಮ್, ನಾನು ಕರೆಕ್ಟಾಗಿ ಇದು ಸತ್ಯ ಅಲ್ವಾ ಮೇಡಮ್?
ಮುಗಿಸಿ. ಓಕೆ ಓಕೆ, ಸತ್ಯ. ಹೌದು, siddaramaiah ನವರು ಯಾರನ್ನೂ ವಿಶ್ವಾಸಕ್ಕೆ ತಗೊಂಡಿಲ್ಲ, ಯಾವುದೇ ನಿಯೋಗನ ಕರ್ಕೊಂಡು ಹೋಗಿಲ್ಲ.
ಹಾ ಹಾ
ಇಲ್ಲಿಯವರೆಗೆ ಕೇಂದ್ರಕ್ಕೆ ತಮ್ಮ ಅಧಿಕಾರಕ್ಕೋಸ್ಕರ ಹೋಗಿದ್ದಾರೆ ಹೊರತು ರಾಜ್ಯದ ಹಿತಾಸಕ್ತಿಗೆ ಹೋಗಿಲ್ಲ.
ಹಾ ಒಬ್ಬೊಬ್ರು ಇಂಡಸ್ಟ್ರಿ ಮಿನಿಸ್ಟರ್ ಜೊತೆ ಮಾತಾಡಿದಾರ?
ಫೇರ್ನ ಕರೆಕ್ಟ್.
ಇಂಡ ಯಾರ ಇಂಡಸ್ಟ್ರಿ ಮಿನಿಸ್ಟರ್ಗಳು ಬೇರೆ ಬೇರೆ ಮಿನಿಸ್ಟರ್?
ನೋಡಿ, ಎಷ್ಟು ಎಷ್ಟು ಡಿಸ್ಟರ್ಬ್ ಮಾಡ್ತೀರಿ.
ಹಾ ಹೇಳಿ ಮೇಡಮ್.
ಆಯ್ತು, ಕರೆಕ್ಟ್, you are correct. ಅವ್ರು ಸರಿ ಇಲ್ಲ, ರಾಜ್ಯ ಸರ್ಕಾರ ಕಂಪ್ಲೀಟ್ ಸರಿ ಇಲ್ಲ. ಅವ್ರಿಗೆ ಬೇಕಾಗಿರೋದು ಅಧಿಕಾರ, ಅವ್ರಿಗೆ ಬೇಕಾಗಿರೋದು ಕುರ್ಚಿ. ನೀವು ಒಂದು ಪ್ರಾದೇಶಿಕ ಪಕ್ಷ, ನಿಮ್ಮದು ರೈತರ ಪಕ್ಷ, ನಿಮ್ಮದು ಈ ರಾಜ್ಯದ ನಾಡು ನುಡಿ ಜಲಭಾಷೆ ವಿಚಾರದಲ್ಲಿ ರಾಜಿ ಮಾಡಿಕೊಳ್ಳದೆ ಇರುವಂಥ ಪಕ್ಷ. ಇವತ್ತು ಒಂದು ಯೋಜನೆಯಿಂದ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಬರೆ ಬೀಳ್ತಾ ಇದೆ ಅನ್ನುವಾಗ ಒಂದು ಪ್ರತಿಪಕ್ಷವಾಗಿ ನಿಮ್ಗೆ ಯಾವ ಬದ್ಧತೆ, ತಾಕತ್ತು, ನಿಷ್ಠೆ, ಜನ ನಿಮ್ಗೆ ವೋಟ್ ಮಾಡಿರ್ತಾರಲ್ಲ, ಜನರ ಮುಂದೆ ಹೋಗ್ತಿರಲ್ಲ, ನಿಮ್ಗಿಲ್ವಾ?
ನಾವು
ನೀವು ಯಾಕೆ ಅದನ್ನ ಪ್ರಶ್ನೆ ಮಾಡಲ್ಲ?
ನಾವು
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ನೀವು ಯಾಕೆ ಅದನ್ನ ಪ್ರಶ್ನೆ ಮಾಡಲ್ಲ? ಇವತ್ತು ಈ ಜಿ ರಾಮ್ಜಿ ವಿಚಾರದಲ್ಲಿ ಏನು ಅಧಿವೇಶನ ಕರೆದಿದ್ದಾರೆ, ಇಡೀ ರಾಜ್ಯದ ಜನ ಈ ಅಧಿವೇಶನ ನೋಡಬೇಕು. ಯಾಕೆ ನೋಡಬೇಕು ಅಂತಂದರೆ ರಾಜ್ಯದ ಬೊಕ್ಕಸಕ್ಕೆ ಮಾರಕವಾದಂತಹ ಮತ್ತು ರಾಜ್ಯದ ಹಿತಾಸಕ್ತಿಗೆ ವಿರುದ್ಧವಾದಂತಹ ಯೋಜನೆಗಳ ಬಗ್ಗೆ ಜೆ ಡಿ ಎಸ್ ಪಾರ್ಟಿಯ ನಿಲುವೇನು, ಏನು ಮಾತಾಡುತ್ತೆ ಜೆ ಡಿ ಎಸ್ ಪಾರ್ಟಿ? ನನಗೆ ತುಂಬ ಕ್ಯೂರಿಯಾಸಿಟಿ ಇದೆ. It's okay, B J P ಅವರು ಕೇಂದ್ರ ಸರ್ಕಾರ ತೆಗೆದುಕೊಂಡಿರುವಂಥ ನಿಲುವನ್ನು ವಿರೋಧಿಸೋ ತಾಕತ್ತು ಅವ್ರಿಗಿಲ್ಲ, ಬಟ್ ಜೆ ಡಿ ಎಸ್ ಪಾರ್ಟಿಗಿದೆ. ರಾಜ್ಯದ ಹಿತಾಸಕ್ತಿಗೆ ತೊಂದರೆ ಆಗ್ತಾ ಇದೆ ಅನ್ನುವಾಗ ಜೆ ಡಿ ಎಸ್ ಪಾರ್ಟಿ ಏನು ಸ್ಟ್ಯಾಂಡ್ ತಗೊಳ್ಳುತ್ತೆ? ಈ ಜಿ ರಾಮ್ಜಿ ವಿಚಾರದಲ್ಲಿ ಇಷ್ಟು ದಿನ ತೊಂಬತ್ತು ಪರ್ಸೆಂಟ್ ಕೇಂದ್ರ, ಹತ್ತು ಪರ್ಸೆಂಟ್ ರಾಜ್ಯ ದುಡ್ಡಾಗ್ತಾ ಇತ್ತು. ಈಗ ನಲವತ್ತು ಪರ್ಸೆಂಟ್ ನಾವು ಹಾಕ್ತೀವಿ, ಅರವತ್ತು ಪರ್ಸೆಂಟ್ ನೀವು ಹಾಕಿ, ಹೆಚ್ಚುವರಿ ಏನಾದರೂ ಬೇಡಿಕೆ ಬಂದರೆ ಅದರ ಹಣನೂ ನೀವು ಹಾಕಿ ಅನ್ನುವಂಥ ಈ ಯೋಜನೆಯ ಬಗ್ಗೆ ಜೆ ಡಿ ಎಸ್ ಪಾರ್ಟಿಯ ನಿಲುವೇನು? ಇಡೀ ರಾಜ್ಯದ ಜನ ಇದನ್ನು ಕಾದು ನೋಡಬೇಕು. ಯಾಕೆ ಅಂತಂದರೆ ಈ ವಿಚಾರದಲ್ಲಿ ರಾಜ್ಯದ ಪರ ನಿಂತ್ಕೊಳ್ತಾರ, ರಾಜ್ಯದ ಜನರ ಪರ ನಿಂತ್ಕೊಳ್ತಾರ, ಅಥವಾ ಮೈತ್ರಿ ಪಕ್ಷ ಬಿಜೆಪಿ ಹೇಳಿದ್ದಕ್ಕೆ ಜಿ ಹುಜೂರ್ ಅಂತ ಅವರು ದನಿಗೂಡಿಸ್ತಾರ? ಕ್ಯೂರಿಯಾಸಿಟಿ ಇದೆ ನನಗೆ.
ನೀವು ಡೈವರ್ಟ್ ಮಾಡಿ ಕ್ವಶನ್ ಮಿಸ್ಲೀಡ್ ಮಾಡಬೇಡಿ.
ಎಸ್ ಎಸ್ ಹೌದು
ಇಲ್ಲಿ ಕೇಳಿಸ್ಕೊಳ್ಳಿ,
ನಾ
ಹೌದು
ಸಮಾಧಾನ ಕೇಳಿಸ್ಕೊಳ್ಳಿ. ಈ ರಾಜ್ಯದ ಜನರನ್ನ ದೃಷ್ಟಿಯಲ್ಲಿ ಇಟ್ಕೊಂಡೆ
ನಾನು ಆಯ್ತು ಆಯ್ತು
ಹಾ
ಇವತ್ತು ಕುಮಾರಸ್ವಾಮಿ ಅವರು, ಇವತ್ತು ವಿ S L industries open ಮಾಡಬೇಕು ಅಂದ್ರೆ ನಾಲ್ಕೂವರೆ ಸಾವಿರ ಕೋಟಿ ಅನುದಾನವನ್ನು ತಗೊಬರ್ತಾ ಇದ್ದಾರೆ.
ಅವರೇ, ಪ್ರದೀಪ್ ಅವರೇ, ಪ್ರದೀಪ್ ಅವರೇ, ಆತ್ಮಸಾಕ್ಷಿಯಿಂದ ಆತ್ಮ ಅದು ಅದ್ ನಂಗೆ ಗೊತ್ತಿದೆ.
ಹಾಗೆ ಎಚ್ ಎಂ ಟಿಗೆ ಇವತ್ತು ಹನ್ನೆರಡು ಸಾವಿರ ಕೋಟಿನ ತರಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ.
ಇವತ್ತು ನಾನು ಯಾಕೆ ಯಾಕೆ ನಾನು ಕುಮಾರಸ್ವಾಮಿ ಅವ್ರ ಹತ್ರ ಬದ್ಧತೆ ನಿರೀಕ್ಷಿಸ್ತೀನಿ ಅಂತಂದ್ರೆ ಅವ್ರಿಗೆ ಆ ಬದ್ಧತೆ ಇರೋದ್ರಿಂದಲೇ.
ಹಾಗೆ ಮಂಡ್ಯದಲ್ಲಿ ಮಂಡ್ಯದಲ್ಲಿ ನೂರು ಎಕರೆ ಜಾಗದಲ್ಲಿ ಒಂದು ಇಂಡಸ್ಟ್ರಿ ತರಬೇಕು ಅಂತಿದ್ದಾರೆ.
ಒಂದ್ ನಿಮಿಷ, ನೀವು ಆತ್ಮಸಾಕ್ಷಿ ಕೇಳಿಸ್ಕೊಳ್ಳಿ ಪ್ರದೀಪ್ ಅವರೇ, ನೀವು ತೀರಾ ಪಾಲಿಟಿಕ್ಸ್ ಮಾತಾಡೋ ಜನ ಅಲ್ಲ.
ಖಂಡಿತ ಮಾಡೇ ಮಾಡ್ತಾರೆ, ಡೌಟೇ ಬೇಡ.
You are a very intellectual person. Tell me, ನೀವು ಹೇಳಿ ಆತ್ಮಸಾಕ್ಷಿಯಿಂದ.
ಏನ್ ಅನ್ಯಾಯ ಮಾಡಿದ್ದಾರೆ ಹೇಳಿ ಕುಮಾರಣ್ಣವರು ಈ ರಾಜ್ಯಕ್ಕೆ, ಈ ರಾಜ್ಯದ ನೆಲ ಜಲ ವಿಷಯದಲ್ಲಿ ಯಾವ ವಿಷಯದಲ್ಲಿ ಯಾವತ್ತಾರು ರಾಜಿ ಆಗಿದ್ದಾರ?
ನೀವು ಈ ನಾನು ಕುಮಾರಣ್ಣ ವಿಚಾರ ಮಾತಾಡ್ತಾ ಇಲ್ಲ. ಆಗಿಲ್ಲ, ಆಗಬಾರ್ದು,
ಬಡವರ ಪರ, ದೀನದಲಿತರ ಪರ,
ಅಲ್ಲ, ಆಗಿಲ್ಲ ಅಂತಾನೆ ಅವ್ರು ಹೇಳ್ತಾ
ಆಗಬಾರ್ದು, ಆಗಬಾರ್ದು,
ಕಾರ್ಮಿಕರ ಪರ, ರೈತರ ಪರ,
ಇರೋದು.
ಆಗಬಾರ್ದು, ಆಗಬಾರ್ದು.
ಅಲ್ಲ, ಅವರು ಅದನ್ನೇ ಹೇಳ್ತಾ ಇರೋದು,
ಈ ಕೊನೆ ಈ
ರಾಜ್ಯ
ಆಗಿಲ್ಲ ಅನ್ನೋದೇ ಹೇಳ್ತಾ ಇರೋದು.
ರಾಜ್ಯದ ಕೊನೆಯ ವ್ಯಕ್ತಿಯ ಪರ ಕುಮಾರಣ್ಣ.
ಡ್ಯಾಡೀಸ್ ಹೋಮ್ ಬರ್ತಿದೀವಿ ಅಂತ ಅನ್ನೋರು ಆ ಬದ್ಧತೆಯನ್ನು ಪ್ರದರ್ಶನ ಮಾಡ್ಕೊ ಬರ್ಲಿ.
ಖಂಡಿತ ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ಆಯ್ತು.
ಆ ಬದ್ಧತೆ ಇದ್ರೆ ಕುಮಾರಣ್ಣವರೊಬ್ಬರಿಗೆ.